ನಮಸ್ಕಾರ, ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಪ್ರೀತಿ ಬಾಂಧವ್ಯದಿಂದ ಎಲ್ಲರ ಕೈ ಒಗ್ಗೂಡಿದಾಗ ಮಾತ್ರ ಶುಭ ಕಾರ್ಯ ನಡೆಯಲು ಸಾಧ್ಯ ಎಂದು ರಾಯಚೂರು ಮತ್ತು ಕೊಪ್ಪಳ ವಿಧಾನ ಪರಿಷತ್ ಸದಸ್ಯ ಶರಣಗೌಡ ಪಾಟೀಲ್ bayyapur ಹೇಳಿದರು. ಲಿಂಗಸುಗೂರು ತಾಲೂಕಿನ ಕನ್ನಾಪೂರಹಟ್ಟಿಯಲ್ಲಿ ಶ್ರೀಪರಮಾನಂದ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಏರ್ಪಡಿಸಿದ್ದ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಭಾನುವಾರ ಮಾತನಾಡಿದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಹುನಕುಂಟಿಯ ಶ್ರೀರೇವಣಸಿದ್ದೇಶ್ವರ ಮಠದ ಚಿದಾನಂದಯ್ಯ ಸ್ವಾಮಿ, ರಾಯಚೂರು ಜಿಲ್ಲಾ ಗ್ಯಾರಂಟಿ ಕಮಿಟಿ ಅಧ್ಯಕ್ಷ ಪಾಮಯ್ಯ ಮುರಾರಿ, ಎಸ್ಆರ್ ರಸೂಲ್ ಮಾತನಾಡಿದರು. ಇದೇ ವೇಳೆ 21 ನವ ಜೋಡಿಗಳು ಗೃಹಸ್ಥಾಶ್ರಮಕ್ಕೆ ಪದಾರ್ಪಣೆ ಮಾಡಿದರು. Bureau report, Vikas news Kannada.
ನಮಃ. ವಾಮದೇವ ಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಓಂ ಅನಾದಿಂ ಚೈತನ್ಯಂ ಚಿತ್ಸ್ವರೂಪಕಂ ಚಿರಂಗಂ ಗಂಧಂ ಕೃಪಯಾಃ ಪರಮೇಶ್ವರಃ.
ಆಶೀರ್ವಾದ ಇರಲಿ ಅಂತ ಹೇಳಿ ಒಂದು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಿ. ತಮಗೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಪ್ರತಿ ವರ್ಷ ಎಲ್ಲ ಊರಲ್ಲಿ ಒಂದೊಂದು ಜಾತ್ರೆ ಇರ್ತಾವ. ಆದ್ರೆ ಕನ್ನಾಪುರಹಟ್ಟಿಯಲ್ಲಿ ಎರಡೆರಡು ಜಾತ್ರೆಗಳು, ಒಂದು ಕೂಡಲ ಸಂಗಮನಾಥಂದು, ಒಂದು ಪರಮಾನಂದಂದು. ಅದು ಒಂದು ಭಾಗ್ಯ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವು ಸುಮಾರು ಸಣ್ಣವ್ರು ಇರ್ಬೇಕಾದ್ರೆ ಇದು ಕೂಡಲ ಸಂಗಪ್ಪನ ಡಗ್ಗಿ ಅಂತಿದ್ವಿ. ಡಗ್ಗಿ ಕಂಡ್ರೆ ನಮ್ ಮುದುಗಲ್ ಮುಟ್ಟಿದಂಗ, ಅಲ್ಲಿ ಮುಟ್ಟಿದ್ರೆ ಊರ್ ಮುಟ್ಟಿದಂಗ ಅಂತ ಒಂದು ಸನ್ನಿವೇಶ. ಅದು ಸಣ್ಣ ಒಂದು 4 ಕಲ್ಲು ಇಟ್ಟು ಒಂದು ಸಣ್ಣ ಸಣ್ಣ ಮೂರ್ತಿಗಳಿದ್ವು ಅಲ್ಲಿ. ನಾವೆಲ್ಲ ಅಲ್ಲಿ ನಮಸ್ಕಾರ ಮಾಡಿ ಹೋಗ್ತಾ ಇದ್ವಿ. ಮೊಹರಂ ಗೀರಂ ಜಾತ್ರೆಗೆ ಬಂದ್ರೆ ಬೆಳಗ್ಗೆ ನಡ್ಕೊಂಡು ಹೋಗ್ತಿದ್ವಿ ಇಲ್ಲಿಂದ, ಅಲ್ಲಿ ಬಂದು ನಮಸ್ಕಾರ ಮಾಡಿ ಊರಿಗೆ ಹೋಗ್ತಿದ್ವಿ. ಅದು ಆದ್ರೆ ಒಬ್ರು ಯಾರೋ ಋಷಿಗಳು, ಯಾರೋ ಪುಣ್ಯಾತ್ಮರು ಅಲ್ಲಿ ಕೂತಿದ್ರಂತ. ಈ ಒಂದು ಗುಡಿ ಕಟ್ಟಿಸ್ಬೇಕಂತ ಮಾಡೀವ್ರಿ ಅಪಾರ ಅಂದ್ರಂತ. ಆದ್ರ ಇಲ್ಲಿ ಹೊಳೆ ನೀರ್ ತಂದ್ರೆ ಕಟ್ಟಬೇಕಪ್ಪ, ಇಲ್ಲಾಂದ್ರೆ ಕಟ್ಟಬಾರ್ದು ಅಂತ ಹೇಳಿ ಅವತ್ತು ಯಾರೋ ಒಬ್ರು ಮಹಾತ್ಮರು ಹೇಳಿ ಹೋಗಿದ್ರು ಅಮರೇಗೌಡರಿಗೆ. ಆ ಜಾಗಕ್ಕೆ ಇವತ್ತು ಹೊಳೆ ನೀರು ಬಂದು ಎಲ್ರಿಗೆ ಕುಡಿಲಿಕ್ಕೆ ವ್ಯವಸ್ಥೆ ಆಗಿ ಆ ಗುಡಿ ಕಟ್ಟಿಸಿಕೊಳ್ಳುವಂತ ಒಂದು ಸನ್ನಿವೇಶವನ್ನ ಸಂಗಮನಾಥ ಈಡೇರಿಸ್ಕೊಂಡ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮಗೋಸ್ಕರ ಸಂಗಮನಾಥ ನಮ್ಗೆಲ್ರಿಗೂ ಕುಡಿಯೋ ನೀರು ತರ್ಲಿಕ್ಕೋಸ್ಕರನೇ ಅಲ್ಲಿ ಒಂದು ಗುಡಿ ನಿರ್ಮಾಣ ಆಯ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಭಕ್ತರು ಕಾರಣ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲರೂ ಇದೇ ರೀತಿಯಾಗಿ ಇಂತಹ ಒಂದು ಸನ್ಮಾರ್ಗದಲ್ಲಿ ಎಲ್ಲ ಪಕ್ಷದಲ್ಲೇ ಇದೀವಿ ನಾವು. ಇವತ್ತು ಇಂತಹ ವೇದಿಕೆಯಲ್ಲಿ ಕುಳಿತು ಒಬ್ರಿಗೊಬ್ರು ಆತ್ಮೀಯವಾಗಿ ಮಾತಾಡಿಕೊಂಡು ಬಹಳಷ್ಟು ಖುಷಿಯಿಂದ ಇಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ತಾವು ಸಹ ತಮ್ಮ ಏನೇ ಸಮಸ್ಯೆಗಳಿದ್ರು ಅಣ್ಣ ತಮ್ಮಂದಿರ ಹಾಗೆ ಎಲ್ಲರೂ ಇವತ್ತು ಜಾತ್ರೆಯಲ್ಲಿ ಪಾಲ್ಗೊಂಡು ಆ ಪರಮಾನಂದನ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತೇಳಿ ಆ ಪರಮಾನಂದನಲ್ಲಿ ಕೇಳಿಕೊಂಡು ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕರುಣಿಸಲಿ. ಮತ್ತು ಯುವ ಜೋಡಿಗಳು ನವ ಜೋಡಿಗಳು ಶಿವಪಾರ್ವತಿಗಳ ಹಾಗೆ ಜೀವನವನ್ನು ಸಾಗಿಸಬೇಕು, ಒಬ್ಬರ ಕಷ್ಟವನ್ನು ಒಬ್ಬರು ಅರಿತುಕೊಂಡು ಬಾಳುವನ್ನು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೇಳಿಕೊಂಡು ನನ್ನನ್ನು ಇಲ್ಲಿ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತೆ ಎಲ್ರಿಗೂ ವಂದಿಸಿ, ಈಗಾಗಲೇ ನಮ್ಮ ಹನುಮೇಶ್ವರು ಗ್ರಾಂಟ್ ಕಡಿಮೆ, ಬರೀ 2 ಕೋಟಿ ರೂಪಾಯಿ ಇರ್ತೈತೆ ನನಗೆ, 15 ತಾಲೂಕು ಬರ್ತಾವ. ಆದ್ರೂ ನನ್ನ ತಾಲೂಕು ಅಂತೇಳಿ ವಿಶೇಷವಾಗಿ ನಾನು ಎಲ್ಲ ಅನುದಾನವನ್ನು ಬಹಳಷ್ಟು ಇಲ್ಲೇ ಖರ್ಚು ಮಾಡ್ತಾ ಇದ್ದೀನಿ. ಈಗ ಅಗಸಿ ಅಂತ ಹೇಳಿದ್ದಾರೆ, ಅಗಸಿ ಅಂತೂ ಈ ವರ್ಷ ಮಾಡಿಸ್ಕೊಡ್ತೀನಿ. ಮುಂದಿನ ದಿನಮಾನಗಳಲ್ಲಿ KKRDB grant ಬಂದ್ರು ಒಂದು 50 ಲಕ್ಷ ರೂಪಾಯಿ ಒಂದು ಕಲ್ಯಾಣ ಮಂಟಪಕ್ಕೂ ಮುಂದಿನ ವರ್ಷ ನನ್ನ ಗ್ರಾಂಟ್ ಜಾಸ್ತಿ ಬಂದ್ರೆ ಕೊಡುವಂತ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿ ಹೇಳ್ತಾ, ತಮ್ಮ ಆಶೀರ್ವಾದ ಮತ್ತು ಪರಮಾನಂದನ ಆಶೀರ್ವಾದ, ಕೂಡಲ ಸಂಗಮನಾಥನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಬಯಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮುತ್ತು ಜೆಸಿಬಿ ಅವರಿಂದ ಮಾರುತೋತ್ಸವಕ್ಕೆ ಪುಷ್ಪಾರ್ಚನೆ ಇಟ್ಕೊಂಡಿರ್ತಾರೆ. ದಯವಿಟ್ಟು ಎಲ್ಲರೂ ಮಹಾಪ್ರಸಾದದಲ್ಲಿ ಪಾಲ್ಗೊಳ್ಬೇಕು. ದಯಮಾಡಿ ತಾವು ಕರ್ಕೊಂಡು ಬಂದಂತ ಚಿಕ್ಕ ಮಕ್ಕಳಿಗೆ ಹಸುವಾಗಿರ್ತದೆ. ದಯವಿಟ್ಟು ತಾವೆಲ್ಲರೂ ಆ ಪ್ರಸಾದದಲ್ಲಿ ಪಾಲ್ಗೊಂಡು ಶಾಂತ ರೀತಿಯಿಂದ ಪ್ರಸಾದವನ್ನು ಮುಗಿಸ್ಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಅಣಿಯಾಗಬೇಕೆಂದು ವಿನಂತಿ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ VIKAS NEWS KANNADA.